ಹಲೋ ನಮಸ್ತೆ. ನಾನು ದೇವ್ರ ಕಾರದ ವಿಡಿಯೋ ಹಾಕಿದ್ದೆ. ಅದರ ನೆಕ್ಸ್ಟ್ ಕಂಟಿನ್ಯೂ ಆಗಿ ಮದುವೆದು ಹಾಗೆ ರಿಸೆಪ್ಷನಿಂದು ವಿಡಿಯೋ ಹಾಕಬೇಕಿತ್ತು. ಆದರೆ ಸ್ವಲ್ಪ ವೀಡಿಯೋಸಿಂದು ಸ್ವಲ್ಪ ಪ್ರಾಬ್ಲಮ್ ಆಗಿರೋದಕ್ಕೆ ಆ ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತೀನಿ. ಅದಕ್ಕೋಸ್ಕರ ಬೇರೆ ವಿಡಿಯೋ ಹಾಕ್ತಿದ್ದೀನಿ. ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ ನನಗೆ. ಏನು ಗೊತ್ತಾ, ನಮ್ಮದು ಅಪ್ ನಮ್ಮದು ನೈಂಟಿ ಪರ್ಸೆಂಟ್ ಬ್ರೈನ್ ಇರುತ್ತಲ್ಲ, ಅದು ಅದು ಬೆಳೆಯೋದು ಐದು ವರ್ಷ ತನಕ ಅಷ್ಟೇ ಅಂತೆ. ಐದು ವರ್ಷ ತನಕ ನಮ್ಮದು ಬ್ರೈನು ನೈಂಟಿ ಪರ್ಸೆಂಟ್ ಬೆಳೆಯುತ್ತಂತೆ. ಇನ್ ಟೆನ್ ಪರ್ಸೆಂಟು ಆಮೇಲೆ ಅದು ತರ್ಟಿ ಇಯರ್ಸ್ವರೆಗೂ ಯಾವಾಗಾದರೂ ಬೆಳಿಬೋದಂತೆ. ಹಲೋ ನಮಸ್ತೆ, ನಾನು ಶಿಲ್ಪಾ ಸುನೀಲ್. ನಾನಿವತ್ತು ಯಾವ ಬಗ್ಗೆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಈ ತಮ್ಮನೇಲಿ ನೋಡಿದರೆ ಗೊತ್ತಾಗುತ್ತೆ. ಏನಿಲ್ಲ, ನಮ್ಮ ಮಕ್ಕಳನ್ನು ಹೇಗೆ ಹೆಲ್ತಿಯಾಗಿಡ್ಬೋದು, ಅವರ ಜೀವನ ಪೂರ್ತಿ ಅವರು ಹೇಗೆ ಹೆಲ್ತಿಯಾಗಿ ಸ್ಟ್ರಾಂಗ್ ಆಗಿರ್ಬೋದು ಅಂತ ನಾನು ಸಣ್ಣ ಪುಟ್ಟ ಟಿಪ್ಸ್ ಹೇಳ್ತಾ ಇದ್ದೀನಿ ಇಲ್ಲಿ. ಇದು ನಾವು ಮಕ್ಕಳನ್ನು ಬರೀ ಮಕ್ಕಳಂಗೆ ಮಕ್ಕಳಿಗೆ ಚೆನ್ನಾಗಿರೋ ಫುಡ್ ಕೊಟ್ಟು ಅವರನ್ನು ನೋಡ್ಕೊಂಬಿಟ್ರೆ ಅಷ್ಟೇ ನಮ್ಮದು ಕೆಲಸ ಆಯಿತು ಅಂತ ನಾವು ಅನ್ಕೋತೀವಿ. ಆದರೆ ಅದು ಅದಕ್ಕೆ ಅದು ತುಂಬಾ ತಪ್ಪದು. ನಮ್ಮದು ತುಂಬ ಜವಾಬ್ದಾರಿಗಳು ತುಂಬಾ ಇರುತ್ತೆ. ಅದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಹೇಗೆ ಮಕ್ಕಳನ್ನು ನಾವು ಕೊನೆಯವರೆಗೂ ನಾವು ಚೆನ್ನಾಗಿ ಕಾಪಾಡ್ಕೋಬೋದು, ವಿತ್ ಫಿಸಿಕಲಿ ಹಾಗೆ ಮೆಂಟಲಿ ಹೇಗೆ ನಾವು ಸ್ಟ್ರಾಂಗ್ ಇಡ್ಬೋದು ಅಂತ ನಾನಿಲ್ಲಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನನ್ನ ಮಗ ರಾಯನ ಜೊತೆ ಕೂತಿದ್ದಾನೆ ಇವತ್ತು, ನಿದ್ದೆ ಮಾಡ್ತಿದ್ದ ಎದ್ದು ಕೂತಿದ್ದಾನೆ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆರೋಗ್ಯವಾದ ಮಗು ಹುಟ್ಟಬೇಕು ಅಂದರೆ ನಾವು ಮೊದಲು ನಾವು ಮದುವೆ ಆದ ತಕ್ಷಣವೇ ನಾವು ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಏನಪ್ಪ ಅಂದರೆ ನಾವಿವಾಗ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತೀವಲ್ಲ, ಆ ಟೈಮಲ್ಲೇ ಅಷ್ಟೇ ನಾವು ಹೆಚ್ಚಾಗಿ ಹೆಲ್ತಿ ಫುಡ್ಗಳನ್ನ ನಾವು ತಗೋಬೇಕು. ಹೆಲ್ತಿ ಫುಡ್ ತಗೋಬೇಕು, ಹಾಗೆ ಎಕ್ಸಸೈಸ್ ಎಲ್ಲ ಮಾಡಬೇಕು. ಹಾಗೆ ಅವಾಗಿಂದನೇ ನಾವು ಶುಗರ್ನ ಕಂಟ್ರೋಲ್ ಮಾಡಬೇಕು. ಶುಗರ್ ಆಗಲಿ ಹಾಗೆ ಉಪ್ಪು ಆಗಲಿ ಕಂಟ್ರೋಲ್ ಮಾಡಬೇಕು. ಆವಾಗ ನಾವು ಕಂಟ್ರೋಲ್ ಮಾಡಿದ್ರೆ ನೆಕ್ಸ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಶುಗರು, ಬಿ ಪಿ ಅದೆಲ್ಲ ಬರೋದು ಕಡಿಮೆ ಆಗುತ್ತೆ. ಹಾಗೆ ಜಂಕ್ ಫುಡ್ ಇರುತ್ತಲ್ಲ, ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕು. ಆದಷ್ಟು ಅವಾಯ್ಡ್ ಮಾಡಿಕೊಂಡು ನಾವು ಹೆಲ್ತಿಯಾಗಿ ಇರಬೇಕು ಜಾಸ್ತಿ. ನಾವು ನಾವು ಈ ಪ್ಲ್ಯಾನಿಂಗ್ ಮಾಡ್ತಿರ್ತೀವಲ್ಲ, ಈಗ ನಾವು ಬೇಬಿ ಬೇಬಿ ಮಾಡ್ಕೋಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ತೀವಲ್ಲ, ಆ ಟೈಮಲ್ಲಿ ನಾವು ಮೊದಲಿಗೆ ನಾವು ಗೈನಕಾಲಜಿಸ್ಟ್ನ ಮೀಟ್ ಮಾಡಬೇಕು. ಅವರನ್ನು ಮೀಟ್ ಮಾಡಿ ಅವ್ರ ಹತ್ರ ಸ್ವಲ್ಪ ಸಜೆಷನ್ಸ್ ಎಲ್ಲ ತಗೋಬೇಕು ನಾವು. ಯಾಕೆಂದರೆ ನಮಗೆ ಆರೋಗ್ಯವಾದ ಮಗು ಹುಟ್ಟಬೇಕು ಅಂದರೆ ನಮ್ಮಲ್ಲಿ ಯಾವುದೇ ರೀತಿಯಂತಹ ಡಿಫಿಷಿಯನ್ಸಿ ಇರಬಾರ್ದು ಅಲ್ವಾ. ಈಗ ನಮಗೆ ಯಾವುದಾದ್ರೂ ವೀಕ್ನೆಸ್ ಆಗಲಿ, ಈಗ ವಿಟಮಿನ್ ಕೊರತೆ ಆಗಲಿ, ಈಗ ಹಿಮೋಗ್ಲೋಬಿನಿಂದು ಅದ್ರದ್ದು ಕಡಿಮೆ, ಹಿಮೋಗ್ಲೋಬಿನ್ ಕಡಿಮೆ ಇದ್ರೂ ತುಂಬ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾವು ಒಂದ್ಸಲ ಡಾಕ್ಟರ್ ಕನ್ಸಲ್ಟ್ ಮಾಡಿದರೆ ಅವ್ರು ನಮಗೆ ಡೀಟೇಲಾಗಿ ಚೆಕ್ ಮಾಡಿ ಹೇಳ್ತಾರೆ. ನಮಗೆ ವಿಟಮಿನ್ಸ್ ಇದಾಗಲಿ, ಫೋಲಿಕ್ ಫೋಲಿಕ್ ಆ್ಯಸಿಡಿಂದಾಗಲಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ. ನೀವು ಪ್ಲ್ಯಾನ್ ಮಾಡೋಕ್ಕಿಂತ ಬಿಫೋರ್ ತ್ರೀ ಮಂತ್ಸ್ ಹೋದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅಟ್ಲೀಸ್ಟ್ ಒನ್ ಮಂತ್ ಮುಂಚೆನಾದರೂ ನೀವು ಹೋಗಬೇಕು. ಹೋಗಿ ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ಅವ್ರು ಏನು ಹೇಳ್ತಾರೆ ಅದರ ಅವ್ರ ಸಜೆಷನ್ ಎಲ್ಲ ತೊಗೋಬೇಕು ಅಂತ ನಾನು ಹೇಳ್ತೀನಿ.
ಈ ಫೋಲಿಕ್ ಆ್ಯಸಿಡ್ ಇದೆ ಅಲ್ಲ, ಇದು ಇದು ತುಂಬಾ ಒಳ್ಳೆಯದು. ಯಾಕಂದರೆ ಇದು ನಮ್ಮದು ಈ ಗರ್ಭಕೋಶ ಇರುತ್ತಲ್ಲ, ಅದನ್ನು ಗಟ್ಟಿ ಮಾಡೋದಕ್ಕೆ ಫೋಲಿಕ್ ಆ್ಯಸಿಡ್ ತುಂಬಾ ಉಪಯೋಗ ಆಗುತ್ತೆ. ಹಾಗೆ ಯಾವುದೇ ರೀತಿಯಾದಂತಹ ಈ ಮಿಸ್ಕ್ಯಾರೇಜ್ ಎಲ್ಲ ಆಗುತ್ತಲ್ಲ, ಅದೆಲ್ಲ ಆಗಬಾರ್ದು ಅಂತಲೇ ಈ ಫೋಲಿಕ್ ಆ್ಯಸಿಡ್ ಎಲ್ಲ ಡಾಕ್ಟರ್ಸ್ ಕೊಡ್ತಾರೆ. ಓಕೆ, ನಾನು ಇಷ್ಟೊತ್ತು ಹೇಳಿದ್ದು ಬಿಫೋರ್ ಪ್ರೆಗ್ನೆನ್ಸಿ. ಈಗ ನಾವು ನೆಕ್ಸ್ಟ್ ಆಫ್ಟರ್ ಪ್ರೆಗ್ನೆನ್ಸಿ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಈ ಟೈಮಲ್ಲಿ ಅಷ್ಟೇ ನಾವು ಆದಷ್ಟು ಜಂಕ್ ಫುಡ್ ಅವಾಯ್ಡ್ ಮಾಡಬೇಕು. ಹಾಗೆ ಹೆಲ್ತಿಯಾದಂತಹ ಫುಡ್ ನಾವು ತಗೋಬೇಕು. ಎಕ್ಸಸೈಸು, ವಾಕು ಅದೆಲ್ಲ ಡಾಕ್ಟ್ರ್ ಹೇಳೋ ತನಕ ಮಾಡೋಕ್ಕೆ ಹೋಗಬಾರ್ದು. ಸೆವೆನ್ ಮಂತ್ಸ್ವರೆಗೂ ಬೇಡ ಅಂತ ಹೇಳ್ತಾರೆ. ಆಮೇಲೆ ನೀವೆಲ್ಲ ವಾಕು ಅದೆಲ್ಲ ಮಾಡ್ಬೋದು. ಹಾಗೆ ಚೆನ್ನಾಗಿ ನೀರು ಕುಡಿಬೇಕು. ನಾನು ಹೇಳೋದು, ನೀರು ಜಾಸ್ತಿ ಕುಡಿದ್ರೆ ನಮ್ಮ ಬಾಡಿ ಹೈಡ್ರೇಟ್ ಆಗಿರುತ್ತೆ. ಇಲ್ಲ ಅಂದರೆ ಡಿಹೈಡ್ರೇಟ್ ಆಗಿ ನಮಗೆ ಅದೇ ಒಂಥರ ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ ಮುಂದೆ. ನೀರು ಪ್ರಾ ನೀರು ಕಡಿಮೆ ಇದ್ರೂ ಪ್ರಾಬ್ಲಮ್ ಆಗುತ್ತೆ ಪ್ರೆಗ್ನೆಂಟ್ ಟೈಮಲ್ಲಿ. ಚೆನ್ನಾಗಿ ನೀರು ಕುಡಿಬೇಕು. ಹಾಗೆ ಈ ಬಿಸಿಲಿಗೆ ನಾವು ನಿಲ್ಲಬೇಕು. ಬೆಳಗ್ಗೆ ಈಗ ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಬಿಸಿಲು, ಹಾಗೆ ಸಂಜೆ ನಾಲ್ಕರಿಂದ ಆರು ಗಂಟೆ ಬಿಸಿಲಲ್ಲಿ ನಾವು ಸ್ವಲ್ಪ ಹೊತ್ತು ನಿಲ್ಲಬೇಕು. ಯಾಕಂದರೆ ನಮಗೆ ವಿಟಮಿನ್ ಡಿ ಸಿಗುತ್ತೆ, ಅದು ಸಿಗುತ್ತಲ್ಲ, ಅದು ಆ ಟೈಮಲ್ಲಿ ನಾವು ನಿಲ್ತೀವಲ್ಲ, ಆ ಟೈಮಲ್ಲಿ ನಿಂತರೆ ನಮಗೆ ಡೆಲಿವರಿ ಆದಮೇಲೆ ಮಗುಗೆ ಜಾಂಡೀಸ್ ಎಲ್ಲ ಬರೋದು ಕಡಿಮೆ ಆಗುತ್ತೆ. ಯಾಕಂದರೆ ಆ ಟೈಮಲ್ಲಿ ನಾವು ಬಿಸಿಲಲ್ಲೆಲ್ಲ ನಿಂತ್ಕೊಂಡಿಲ್ಲ ಅಂದರೆ ಡೆಲಿವರಿ ಆದಮೇಲೆ ಜಾಂಡೀಸ್ ಅಂತೇಳಿ ಒಂದು ಮಂತೆಲ್ಲ ಬಿಸಿಲಿಗೆ ಇಟ್ಕೊಳೋದಾಗಲಿ, ಈಗ ಹಾಸ್ಪಿಟ್ಲಲ್ಲೇ ಇಟ್ಕೊಳೋದಾಗಲಿ, ಸಿರಪ್ ಹಾಕೋದಾಗಲಿ, ಈ ಥರ ಎಲ್ಲ ಕೊಡ್ತಾರೆ ಡ್ರಾಪ್ಸ್ ಎಲ್ಲ. ಅದಕ್ಕೋಸ್ಕರ ನಾವು ಅದೆಲ್ಲ ಆಗಬಾರ್ದು ಅಂದರೆ ನಾವು ನಾವು ಪ್ರೆಗ್ನೆಂಟ್ ಕನ್ಫರ್ಮ್ ಆದ ತಕ್ಷಣವೇ ನಾವು ಪ್ರೆಗ್ನೆಂಟ್ ಇದ್ದಾಗೇ ನಾವು ಬಿಸಿಲಲ್ಲಿ ನಿಂತ್ಕೋಬೇಕು. ನಾನು ಹಾಗೆ ಮಾಡ್ತಿದ್ದೆ. ನನ್ನ ಫಸ್ಟ್ ಪಾಪುಗಷ್ಟೇ, ಇವನಿಗೂ ಅಷ್ಟೇ, ನಾನು ಬಿಸಿಲಲ್ಲಿ ಕೂರ್ತಿದ್ದೆ ಚೇರ್ ಹಾಕೊಂಡು. ಆ ಥರ ಕೂಡಿ ಕೂರಿ ನೀವು ಬಿಸಿಲಲ್ಲಿ ಕೂರಬೇಕು. ಹಾಗೆ ಆಯಿಲ್ ಫುಡ್ಡೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಶುಗರು ಹೇಳಿದ್ನಲ್ಲ, ಶುಗರು ಉಪ್ಪು ಅದೆಲ್ಲ ಕಡಿಮೆ ಮಾಡಿ. ಆಮೇಲೆ ನಾವು ಹೆಚ್ಚಾಗಿ ಒಳ್ಳೆ ರೀತಿಯ ಕಾನ್ವರ್ಸೇಷನ್ ಮಾಡಬೇಕು. ನಾವು ಪಾರ್ಟ್ನರ್ ಜೊತೆ ಆಗಲಿ, ಯಾರ್ದಾರ ಜೊತೆ ಆಗಲಿ, ಜಗಳ ಅದೆಲ್ಲ ಕಡಿಮೆ ಮಾಡಿಕೊಂಡು ಆದಷ್ಟು ನಾವು ಕೂಲಾಗಿರಬೇಕು. ಹಾಗೆ ಮನೆಯಲ್ಲಿ ಅಷ್ಟೇ ವಾತಾವರಣ ತುಂಬ ಚೆನ್ನಾಗಿರಬೇಕು, ಶಾಂತವಾಗಿರಬೇಕು ಅಂತ ಹೇಳ್ತೀವಿ. ಅದರಿಂದ ನಮ್ಮ ಮಕ್ಕಳಿಗೆ ಮೈಂಡಲ್ಲಿ ಮೈಂಡ್ ಒಂಥರ ಚೆನ್ನಾಗಿರುತ್ತೆ. ನಾವು ಹೇಗೆ ಒಳಗೆ ಹೊರಗಡೆ ಹೇಗೆ ರಿಯಾಕ್ಟ್ ಮಾಡ್ತೀವಲ್ಲ, ಅದು ಒಳಗಡೆ ನಮಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತೀವಿ. ಈಗ ನಾವು ತುಂಬ ಖುಷಿಯಾಗಿದ್ದರೆ ಮಗು ತುಂಬ ಖುಷಿಯಾಗಿರುತ್ತಂತೆ, ನಗ್ತಿರುತ್ತಂತೆ. ಅದೇ ನಾವು ಅಳ್ತಾ ಇದ್ದರೆ ಮಗುನೂ ಒಳಗಡೆ ಅಳ್ತಿರುತ್ತಂತೆ. ಅದಕ್ಕೆ ನಾವು ಆದಷ್ಟು ನಾವು ಖುಷಿಯಾಗಿರ್ಬೇಕು ಈ ಟೈಮ್. ಆಮೇಲೆ ನಾವು ಒಳ್ಳೆ ರೀತಿಯಂತಹ ಮ್ಯೂಸಿಕ್ಕು, ಹಾಡುಗಳಾಗಲಿ ಕೇಳ್ತಾ ಇರಬೇಕು. ಈಗ ಗರ್ಭರಕ್ಷಾ ಬಂಧನ, ಗರ್ಭರಕ್ಷಕ ಮಂತ್ರ, ಈ ಥರ ಎಲ್ಲ ಮಂತ್ರಗಳೆಲ್ಲ ಇರುತ್ತೆ, ಅದನ್ನು ಆಗಾಗ ಕೇಳ್ತಾ ಇರಬೇಕು. ಅದು ತುಂಬಾ ಎಫೆಕ್ಟ್ ಆಗುತ್ತೆ. ಯಾಕಂದರೆ ನಾನು ಅದನ್ನು ಅನುಭವಿಸಿದ್ದೀನಿ. ನಾನು ಅದು ಅದನ್ನೆಲ್ಲ ಕೇಳ್ತಿದ್ನಲ್ಲ, ಕೇಳೊಂದು ಹದಿನೈದು ದಿವಸ ಕೇಳಿದ್ಮೇಲೆ ಇನ್ನೊಂದು ಸತಿ ಅದನ್ನು ಹಾಕೊಂಡ್ರೆ ನನಗೆ ಒಳಗಡೆ ಬ್ಲಿಂಕ್ ಆಗ್ತಿತ್ತು, ನನಗೆ ನನಗೆ ಗೊತ್ತಾಗ್ತಿತ್ತು, ನನಗೆ ಮಗು ಒಳಗೆ ರಿಯಾಕ್ಟ್ ಮಾಡ್ತಿತ್ತು. ಅದು ತುಂಬಾ ನಾನು ನೋಡಿದ್ದೀನಿ. ಅದಕ್ಕೆ ನಾವು ಆ ಥರದ್ದೆಲ್ಲ ಮಂತ್ರ ಅದನ್ನೆಲ್ಲ ಕೇಳ್ತಾ ಇರ್ಬೇಕು. ನೋಡ್ರಿ, ಪೇಪರ್ ತಿಂತಿದ್ದಾನೆ ಅವನು.
ಆ ಥರ ಎಲ್ಲ ಮಂತ್ರ ಎಲ್ಲ ಕೇಳಬೇಕು. ಹಾಗೆ ನಮ್ಮದು ಮನೆಯೂ ಅಷ್ಟೇ ಎನ್ವಿರಾನ್ಮೆಂಟು ಸ್ವಲ್ಪ ಶಾಂತವಾಗಿರಬೇಕು. ಹಾಗೆ ಬುಕ್ಸ್ ಓದಬೇಕು. ಇದಕ್ಕಿಂತ ನಾವು ಇನ್ಯಾವುದು ಅಷ್ಟು ಖುಷಿ ಕೊಡಲ್ಲ ಅನಿಸುತ್ತೆ. ಅದು ಒಬ್ಬೊಬ್ರಿಗೆ ಒಂದೊಂದು ಥರ. ನಾನು ಲೈಬ್ರರಿಗೆಲ್ಲ ಹೋಗಿ ಅದು ಲೈಬ್ರರಿ ಕಾರ್ಡೆಲ್ಲ ಮಾಡ್ಕೊಂಡು ಅಲ್ಲಿ ಹೋಗಿ ಓದ್ತಿರ್ಲಿಲ್ಲ. ಅಲ್ಲಿಂದ ಬುಕ್ಸ್ ಎಲ್ಲ ತರಿಸ್ಕೊಂಡು ನಾನು ಓದ್ತಿದ್ದೆ. ದಿನಕ್ಕೊಂದು ಇಪ್ಪತ್ತು ಇಪ್ಪತ್ತು ಪೇಜ್ ಓದ್ತಿದ್ದೆ. ನಮ್ಮ ಮನೆಯವರೆಲ್ಲ ಬೈತಿದ್ರು, ಒಂದೇ ದಿವಸ ಅಷ್ಟು ಕುತ್ಕೊಂಡು ಓದಬೇಡ ಓದಬೇಡ ಅಂತ ಬೈಯೋರು. ಅಷ್ಟು ಇಂಟ್ರೆಸ್ಟ್ ಬರುತ್ತೆ, ನೀವು ಓದ್ತಾ ಇದ್ರೆ ನೋಡಿ ನಿಮಗೆ ಗೊತ್ತಾಗುತ್ತೆ. ಬುಕ್ಸ್ ಓದ್ಬೋದು. ಹಾಗೆ ವಾಕಿಂಗು, ಬೆಳಗ್ಗೆ ನೀವು ಜಾಸ್ತಿ ವಾಕ್ ಮಾಡಿಲ್ಲ ಅಂದ್ರೂ ಈ ಬೆಳಗಿಂದು ಇದು ನೇಚರ್ ಇರುತ್ತಲ್ಲ, ನೇಚರ್ ಆಗಲಿ ಗಾಳಿ ಆಗಲಿ ತುಂಬ ಚೆನ್ನಾಗಿರುತ್ತೆ. ಆ ಟೈಮಲ್ಲೆಲ್ಲ ನೀವು ಹೋಗಿ ಪಾರ್ಕಲ್ಲಿ ಒಂದು ಸ್ವಲ್ಪ ಕೂರ್ರಿ, ಚೆನ್ನಾಗಿರುತ್ತೆ. ರಾಯನ್ ಬಿಡಪ್ಪಾಜಿ, ಆ ಥರ ಎಲ್ಲ ಕೂರಬೇಕು. ಅದನ್ನು ಒಂಥರ ನಮ್ಮ ನಮ್ಮದು ಹೊಟ್ಟೆ ಒಳಗಿರೋ ಪಾಪುಗೆ ಒಂದು ಮೆಂಟಲಿ ಒಂಥರ ಅದು ಸ್ಟ್ರಾಂಗ್ ಆಗುತ್ತೆ, ಅದು ಒಂಥರ ಯೂಸ್ ಆಗುತ್ತೆ ಅಂತ. ಅದು ಊಟದ ವಿಚಾರ ಬಂದರೆ, ನೀವು ಊಟ ಮಾಡಬೇಕಾದ್ರೆ ನಿಮ್ಮದು ನಿಮ್ಮದು ಮೀಲ್ಸಲ್ಲಿ ಫ್ರೂಟ್ಸ್ ಇರಬೇಕು, ವೆಜಿಟೇಬಲ್ಸ್ ಇರಬೇಕು, ಸೊಪ್ಪು ಇರಬೇಕು, ಹಾಗೆ ಕಾಳುಗಳು ಇರುತ್ತಲ್ಲ, ಎಲ್ಲ ಥರದ್ದು ಕಾಳುಗಳು ಯೂಸ್ ಮಾಡ್ಬೋದು. ಮೊಳಕೆ ಕಟ್ಟಿದ ಕಾಳನ್ನ ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡಬೇಡಿ, ಅದನ್ನು ಬೇಯಿಸ್ಕೊಂಡು ಯೂಸ್ ಮಾಡಿ, ಸ್ಟೀಮ್ ಮಾಡ್ಕೊಂಡು ಯೂಸ್ ಮಾಡಿ. ಹಾಗೆ ನಿಮಗೆ ಈ ಸ್ನ್ಯಾಕ್ಸ್ ತಿನ್ನಲೇಬೇಕು ಅಂತಿದ್ರೆ, ಹೊರಗಡೆ ಏನಾರು ಚಾಟ್ಸ್ ಏನಾರು ತಿನ್ನಬೇಕು ಅನಿಸಿದ್ರೆ ತಿಂಗ್ಳಿಗೆ ಒಂದು ಎರಡು ಸತಿ ತೊಗೋಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ತೊಗೋಬೇಡಿ. ಮನೆಯಲ್ಲೇ ಮಾಡ್ಕೊಳ್ಳಿ. ನೀವು ಈಗ ಎಷ್ಟು ಥರದ ಮನೆಯಲ್ಲೇ ಅಡುಗೆ ಮಾಡ್ಕೋಬೋದಲ್ವ. ಈ ಪನ್ನೀರಿಂದಾಗಲಿ ಪನ್ನೀರು ಪನ್ನೀರು ಮಶ್ರೂಮು, ಆಮೇಲೆ ಪನ್ನೀರು ಮಶ್ರೂಮು, ಸ್ವೀಟ್ ಕಾರ್ನು ಈ ಥರ ಇರುತ್ತಲ್ಲ, ಆ ಥರದ್ದೆಲ್ಲ ಯೂಸ್ ಮಾಡ್ಕೊಂಡು ನೀವು ಮನೆಯಲ್ಲೇ ಮಾಡಿಕೊಂಡ್ರೆ ಹೆಲ್ತಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತಲ್ವ. ಇಷ್ಟೊತ್ತು ನಾನು ಆಫ್ಟರ್ ಪ್ರೆಗ್ನೆನ್ಸಿ ಹೇಳಿದ್ದೆ. ಇವಾಗ ಡೆಲಿವರಿ ಆದಮೇಲೆ ಹೇಗೆ ಏನು ಮಾಡಬೇಕು, ಹೇಗಿರಬೇಕು ಅಂತ ಹೇಳ್ತೀನಿ ನೋಡಿ. ಡೆಲಿವರಿ ಆದಮೇಲೆ ಅಷ್ಟೇ ಸ್ವಲ್ಪ ನಾವು ತ್ರೀ ಮಂತ್ಸು ಸ್ವಲ್ಪ ಹುಷಾರಾಗೇ ಇರಬೇಕು. ಡಾಕ್ಟರ್ಸ್ ಹೇಳೋದ್ ಪ್ರಕಾರ ನಾವು ಫೋರ್ಟಿ ಫೈವ್ ಡೇಸ್ ನಾವು ಕ್ಲೀನಾಗಿ ನಾವು ಬಾಣಂತನ ಮಾಡಿಕೊಂಡ್ರೆ ಸಾಕು ಅಂತ ಹೇಳ್ತಾರೆ. ಆದರೆ ಈಗಿನ ಅವಾಗಿನ ಕಾಲದಲ್ಲೆಲ್ಲ ವರ್ಷದ ತನಕ ಬಾಣಂತನ ಮಾಡ್ತಿದ್ರಂತೆ. ಸಾಕಂತೆ ನಮಗೆ ಫೋರ್ಟಿ ಫೈವ್ ಡೇಸ್ ನಮಗೆ ರೆಸ್ಟ್ ಮಾಡಿದರೆ ಸಾಕು ಅಂತ ಹೇಳ್ತಾರೆ. ಈ ಟೈಮಲ್ಲೂ ಅಷ್ಟೇ ನಾವು ಏನು ಗೊತ್ತಾ, ಇದು ಆಳ್ವಿ ಅಂತ ಸಿಗುತ್ತೆ ಬೀಜ, ಅದು ಗೊತ್ತಿರುತ್ತೆ ಅನಿಸುತ್ತೆ ಸ್ವಲ್ಪ ಜನಕ್ಕೆ. ಆಳ್ವಿ ಅಂತ ಇರುತ್ತೆ, ಅದ್ರದ್ದು ಪಾಯಸ ಮಾಡ್ಕೊಂಡು ಕುಡಿಬೇಕು. ಅದು ನಿಮಗೆ ಗೊತ್ತಿಲ್ಲ ಅಂತ ಇದ್ದರೆ ನಾನು ಹೇಳಿ, ನಾನು ಅದನ್ನು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ, ಅದು ಪಾಯಸ ಹೇಗೆ ಮಾಡೋದು ಅಂತ. ಅದು ತುಂಬಾ ಒಳ್ಳೆಯದದು. ಈ ಬೆನ್ನು ಇರುತ್ತಲ್ಲ, ಬೆನ್ನು ನೋವಾಗಲಿ, ಹೊಟ್ಟೆ ನೋವಾಗಲಿ, ಮೈಕೈ ನೋವಾಗಲಿ, ಅದೆಲ್ಲದಕ್ಕೂ ತುಂಬ ಒಳ್ಳೆಯ ಮದ್ದು ಅಂತಲೇ ಹೇಳ್ಬೋದು. ಊಟದ್ದು ಅಷ್ಟೇ, ನೀವು ಈ ಬೇಳೆಕಟ್ಟೆಲ್ಲ ತಿಂತೀರಲ್ಲ, ಅದ್ರ ಜೊತೆಗೆ ದಿನಕ್ಕೊಂದೊಂದು ತರಕಾರಿ ಹಾಕ್ಸ್ಕೊಳ್ಳಿ. ಒಂದು ದಿವಸ ಬೀನ್ಸು ಕ್ಯಾರೆಟು ಹಾಕಿದರೆ ಒಂದು ದಿವಸ ಸೊಪ್ಪು ಹಾಕ್ಸ್ಕೊಳ್ಳಿ, ತೊಂಡೆಕಾಯಿ ಹಾಕ್ಸ್ಕೊಳ್ಳಿ, ಹೀರೆಕಾಯಿ ಹಾಕ್ಸ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ ನಾವು. ಯಾಕಂದರೆ ಈ ಪಲ್ಯ ಅದೆಲ್ಲ ಕೊಡಲ್ಲ ಅಲ್ವಾ ಈ ಟೈಮಲ್ಲಿ, ಸಾಂಬಾರು ಕೊಡ್ತಾರೆ. ಅದಕ್ಕೆ ಈ ಬೇಳೆ ಕಟ್ಟಿಗೆ ನೀವು ತರಕಾರಿ ಹಾಕ್ಸ್ಕೊಂಡು ಸಾಂಬಾರು ಮಾಡ್ಕೊಂಡು ತಿನ್ನಿ. ಹಾಗೆ ಈ ತೊಂಡೆಕಾಯಿ ಸಬ್ಬಸಿಗೆ ಸೊಪ್ಪನ್ನು ಜಾಸ್ತಿ ಯೂಸ್ ಮಾಡಿದರೆ ಹಾಲು ಬರುತ್ತೆ, ಅದು ಒಳ್ಳೆಯದು.
ಆಮೇಲೆ ನಮ್ಮ ಕಡೆ ಎಲ್ಲ ಬಾಣಂತಿಯರಿಗೆ ಈ ಇದು ಇರುತ್ತಲ್ಲ, ಬೇವಿನ ಸೊಪ್ಪು ಇರುತ್ತಲ್ಲ, ಬೇವಿನ ಸೊಪ್ಪು, ಅರಿಶಿನ, ಕೊಬ್ಬರಿ ಎಣ್ಣೆ, ಹಾಗೆ ಅಜ್ವಾನ ಇರುತ್ತಲ್ಲ, ಇದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಬಿ ಎಣ್ಣೆ ಒಳಗೆ ಅದನ್ನು ಕಾಯಿಸ್ಕೊಂಡು ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡ್ತೀವಿ ಈ ಥರ. ಅದನ್ನು ಒಂದು ತಿಂಗಳು ಮಾಡಿದರೆ ಸಾಕು. ಅದು ಮಾಡಿದ್ರೆ ನಮ್ಮದು ಮೈಯಲ್ಲಿ ಏನಾದ್ರು ಅಲರ್ಜಿ ಆಗಿದ್ದರೆ, ಏನಾದರೂ ರ್ಯಾಷಸ್ಸು ಏನಾದರೂ ಇರುತ್ತಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಎಲ್ಲ, ಅದಕ್ಕೆಲ್ಲ ಅದು ತುಂಬಾ ಒಳ್ಳೆಯದು ನಮಗೆ. ಅರಿಶಿನ ಯೂಸ್ ಮಾಡಿದರೆ ಒಳ್ಳೆಯದೇ ಅಲ್ವಾ, ಆ ಥರ ಮಾಡ್ಬೋದು. ಹಾಗೆ ನಾವು ಈ ಡ್ರೈ ಫ್ರೂಟ್ಸ್ ಉಂಡೆ ಅಂತ ಮಾಡ್ತಾರೆ ನೋಡಿ, ಡ್ರೈ ಫ್ರೂಟ್ಸ್ ಉಂಡೆ ಅದನ್ನು ತಿನ್ಬೋದು. ಈ ಡ್ರೈ ಫ್ರೂಟ್ಸ್ ಉಂಡೆ ನಮ್ಮ ಕಡೆಗೆ ಕೊಬ್ಬರಿ ಖಾರ ಅಂತ ಹೇಳ್ತೀವಿ. ಈಗ ಅದು ಏನು ಗೊತ್ತಾ, ಇದು ಉತ್ತುತ್ತಿರುತ್ತಲ್ಲ, ಉತ್ತುತ್ತಿ, ಕೊಬ್ಬರಿ, ಬೆಲ್ಲ, ಈ ಡ್ರೈ ಫ್ರೂಟ್ಸು, ತುಪ್ಪ ಅದನ್ನೆಲ್ಲ ಹಾಕ್ಬಿಟ್ಟು ಪೌಡ್ರ್ ಮಾಡೋರು ಮಾಡ್ತಾರೆ, ಉಂಡೆ ಮಾಡೋರು ಮಾಡ್ತಾರೆ. ಅದನ್ನು ಮಾಡ್ಕೊಂಡು ತಿನ್ಬೋದು. ಮಗುಗೂ ಅಷ್ಟೇ ವಿಟಮಿನ್ ಡಿ ಸಿರಪ್ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಾನಂತೂ ಅಥರ್ವಗೂ ಹಾಕೋಕ್ಕಾಗಲಿಲ್ಲ, ಇವನಿಗೂ ಮರ್ತು ಬಿಡ್ತಾನೇ ಇರ್ತೀನಿ. ವಿಟಮಿನ್ ಡಿ ಸಿರಪ್ ಹಾಕಬೇಕು. ಮಗುನೂ ಅಷ್ಟೇ, ನೀವು ಬಿಸಿಲಿಗೆ ಯಾವಾಗ ಟೈಮ್ ಸಿಗುತ್ತೆ, ಬಿಸಿಲು ಯಾವಾಗ ಸಿಗುತ್ತೆ ಆ ಟೈಮಲ್ಲೆಲ್ಲ ಮಗುನೂ ಕೂರಿಸ್ಕೊಂಡು ನೀವು ಕೂರಬೇಕು ಬಿಸಿಲಲ್ಲಿ. ಅಗಸೆ ಬೀಜ ಇರುತ್ತೆ ನೋಡಿ, ಫ್ಲ್ಯಾಕ್ಸ್ ಸೀಡು, ಅದ್ರದ್ದು ಚಟ್ನಿ ಪುಡಿ ಮಾಡಿಸ್ಕೊಳ್ಳಿ. ಈಗ ಅನ್ನ ಪುಡಿ ತುಪ್ಪ ಹಾಕ್ಕೊಂಡು ತಿನ್ಬೋದು ಯಾವಾಗಾದ್ರೂ ಒಂದೊಂದ್ಸಲ ಬೇಜಾರು ಅನಿಸ್ತಿದ್ರೆ. ಆಮೇಲೆ ಈ ಕರ್ಬೇವು ಇರುತ್ತಲ್ಲ, ಕರ್ಬೇವಿಂದು ಅಷ್ಟೇ ಅದ್ರದ್ದು ಚಟ್ನಿ ಪುಡಿ ಮಾಡ್ತಾರೆ, ಅದು ಅಮ್ಮ ಮಾಡಿಕೊಡೋರು, ಅದು ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಅದಕ್ಕೆ ಕರ್ಬೇವಿಂದು ಚಟ್ನಿ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮಗುಗೆ ಅಷ್ಟೇ ಎಣ್ಣೆ ಸ್ನಾನ ಮರಿಬೇಡಿ, ವಿಟಮಿನ್ ಡಿ ಸಿರಪ್ ಹಾಕಿರಿ. ಆಮೇಲೆ ಸ್ನಾನ ಮಾಡಿದ ಮೇಲೆ ನಾವು ಕಿವಿ ಕ್ಲೀನ್ ಮಾಡೋದು ಹುಷಾರಾಗಿ ಕ್ಲೀನ್ ಮಾಡಬೇಕು. ಇಯರ್ ಬಡ್ಸ್ ಎಲ್ಲ ಚಿಕ್ಕ ಮಗು ಮಕ್ಕಳಿಗೆ ಹಾಕೋಕ್ಕೆ ಹೋಗ್ಬೇಡಿ. ಈ ಬಟ್ಟೆ ಇರುತ್ತಲ್ಲ, ನೀವು ತೆಳುವಾದ ಬಟ್ಟೆ ಇರುತ್ತಲ್ಲ, ಅದನ್ನು ಈ ಥರ ಹಿಂಗೆ ತೆಳ್ಳಗೆ ಮಾಡಿಕೊಂಡು ಸ್ನಾನ ಆದಮೇಲೆ ಅದನ್ನು ಕಿವಿನ ಈ ಥರ ಹಾಕಿ ಕ್ಲೀನ್ ಮಾಡಿ. ಇಯರ್ ಬಡ್ ಎಲ್ಲ ಹಾಕೋಕ್ಕೆ ಹೋಗ್ಬಾರ್ದು, ಯಾಕಂದರೆ ನನ್ನ ಮಗಂಗೆ ಅದು ಭಾಳನೇ ಹಿಂಸೆ ಆಗಿಬಿಟ್ಟಿದೆ. ಅವನಿಗೆ ನೀರು ಹೋಗಿ ಫಂಗಸ್ ಎಲ್ಲ ಫಂಗಸ್ ಥರ ಎಲ್ಲ ಇನ್ಫೆಕ್ಷನ್ ಥರ ಆಗಿ ತಿಂಗ್ಳಿಗೆ ಒಂದೊಂದು ಸತಿ ಹಾಸ್ಪಿಟ್ಲಿಗೆ ಹೋಗ್ತಿದ್ದೆ ನೋಡಿ, ಇವನಿಗೆ ರಾಯನಿಗೆ ಹೋಗ್ತಾ ಇದ್ದೆ. ಅದಕ್ಕೆ ಡಾಕ್ಟರ್ಸ್ ಹೇಳಿದರು ಚಿಕ್ಕ ಮಕ್ಕಳಿಗೆ ಇಯರ್ಬಡ್ ಹಾಕಬಾರ್ದಂತೆ, ಆ್ಯಕ್ಚುಲಿ ದೊಡ್ಡವರು ಹಾಕೋಬಾರ್ದಂತೆ ಇಯರ್ಬಡ್. ನಮಗೆ ವ್ಯಾಕ್ಸ್ ಇರುತ್ತಲ್ಲ, ಅದು ತುಂಬಾ ಯೂಸ್ ಆಗುತ್ತೆ ಅಂತ. ನಮಗೆ ಏನಾದರೂ ನಮಗೆ ಪ್ರೊಟೆಕ್ಟ್ ಇಯರ್ ಪ್ರೊಟೆಕ್ಟ್ ಮಾಡೋಕ್ಕೆ ವ್ಯಾಕ್ಸ್ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಅಂದರೆ ನೀರು ಕುಡಿಬೇಕು, ಅದು ಡೆಲಿವರಿ ಆದಮೇಲೆ. ಯಾಕಂದರೆ ಆವಾಗಿನ ಟೈಮಲ್ಲಿ ಅಮ್ಮ ಡೆಲಿವರಿ ಆಗಿದ್ದ ಟೈಮಲ್ಲೆಲ್ಲ ಅವ್ರಿಗೊಂದು ಗ್ಲಾಸ್ ನೀರು ಕೊಡೋರಂತೆ, ಅದನ್ನು ಒಂದು ದಿನ ಪೂರ್ತಿ ಅದೊಂದು ಗ್ಲಾಸ್ ನೀರಷ್ಟೇ ಕುಡಿಬೇಕಂತೆ. ಆ ಮಗು ಹೊಟ್ಟೆ ನೋವುತ್ತೆ, ಮಗು ಅಳುತ್ತೆ ಅಂತೇಳಿ ನೀರೇ ಕೊಡ್ತಿರ್ಲಿಲ್ಲಂತೆ ಆ ಟೈಮಲ್ಲೆಲ್ಲ. ಅದು ತುಂಬಾ ಕೆಟ್ಟದ ಅಭ್ಯಾಸ ಅದು. ಯಾರು ಏನು ಹೇಳಿದ್ರು ನೀವು ಮಾತ್ರ ನೀರು ಕುಡಿಬೇಕು. ಅಪ್ಪ ಅಮ್ಮ ಹೇಳಿದ್ರು, ಅಮ್ಮ ಅತ್ತೆ ಅಜ್ಜಿ ಅಂತ ಹಿಂಗೆ ಏನೋ ರೀಸನ್ ತಗೊಳಕ್ಕೆ ಹೋಗ್ಬೇಡಿ. ಡಾಕ್ಟ್ರ್ ಹೇಳಿದಾರೆ ನಾನು ಕುಡಿಬೇಕು ಅಂತೇಳಿ ನೀರು ನಿಮಗೆ ಎಷ್ಟಾಗುತ್ತೋ ಅಷ್ಟು ನೀರು ಡೆಲಿವರಿ ಆದಮೇಲೆ ನಾವು ಕುಡಿಬೇಕು. ಹಾಗೆ ತರಕಾರಿ ಹೇಳಿದ ತರಕಾರಿ ಸೊಪ್ಪು ಅದೆಲ್ಲ ತಗೋಬೇಕು. ಮಕ್ಕಳಿಗೆ ಸಿರಪ್ಗಳು ಏನೇನು ಸಿರಪ್ಪು ಕೊಡಬೇಕು, ಆ ವ್ಯಾಕ್ಸಿನೇಷನ್ ಅವ್ರು ಹೇಳಿದ ಟೈಮಿಗೆಲ್ಲ ವ್ಯಾಕ್ಸಿನ್ ಮಾಡಿಸ್ಬೇಕು. ಇದನ್ನು ಅಷ್ಟೇ ಮಗುವಿನ ಬೆಳವಣಿಗೆಗೆ ತುಂಬ ಉಪಯೋಗ ಆಗುತ್ತೆ. ಹಾಗೆ ಇನ್ನೊಂದು ಈಗ ಹೇಳ್ತಿರೋ ವಿಷಯ ಏನಂದರೆ, ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ ನನಗೆ. ಏನು ಗೊತ್ತಾ, ನಮ್ಮದು ಅಪ್ ನಮ್ಮದು ನೈಂಟಿ ಪರ್ಸೆಂಟ್ ಬ್ರೈನ್ ಇರುತ್ತಲ್ಲ, ಅದು ಅದು ಬೆಳೆಯೋದು ಐದು ವರ್ಷ ತನಕ ಅಷ್ಟೇ ಅಂತೆ. ಐದು ವರ್ಷ ತನಕ ನಮ್ಮದು ಬ್ರೈನು ನೈಂಟಿ ಪರ್ಸೆಂಟ್ ಬೆಳೆಯುತ್ತಂತೆ. ಇನ್ ಟೆನ್ ಪರ್ಸೆಂಟು ಆಮೇಲೆ ಅದು ತರ್ಟಿ ಇಯರ್ಸ್ವರೆಗೂ ಯಾವಾಗಾದರೂ ಬೆಳಿಬೋದಂತೆ. ಎಷ್ಟು ಇದು ನೋಡಿ, ನಾವು ಮಕ್ಕಳನ್ನು ಐದು ವರ್ಷ ತನಕ ನಾವು ಎಷ್ಟು ಜೋಪಾನವಾಗಿ ಎಷ್ಟು ಹೆಲ್ತಿಯಾಗಿ ಬೆಳೆಸ್ತೀವಿ ನೋಡು, ಅವ್ರಿಗೆ ಈ ಫಿಸಿಕಲಿ ಹಾಗೆ ಮೆಂಟಲಿ ಎರಡು ರೀತಿಯಲ್ಲಿ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ಐದು ವರ್ಷ ತನಕ ಅಷ್ಟೇ ಅಂತೆ ಬ್ರೈನು, ನೈಂಟಿ ಪರ್ಸೆಂಟ್ ಬ್ರೈನ್ ಬೆಳೆಯುತ್ತಂತೆ. ಆ ಟೈಮಲ್ಲಿ ನಾವು ಯಾವ ಥರ ನಾವು ಮಕ್ಕಳನ್ನ ಬೆಳೆಸ್ತೀವಿ ನೋಡಿ, ಅದು ಅವರಿಗೆ ಲೈಫ್ ಲಾಂಗ್ ಅವರಿಗೆ ಅದೇ ಬರೋದಂತೆ. ಇನ್ನು ಮಗುಗೆ ಆರು ತಿಂಗಳು ಆಯಿತು ಅಂತ ಅಂದ್ಕೊಳ್ಳಿ. ಮಗುಗೆ ಆರು ತಿಂಗಳು ಆದಮೇಲೆ ಮಗುಗೆ ನೀರು ಕುಡ್ಸೋಕೆ ಸ್ಟಾರ್ಟ್ ಮಾಡಿ. ಹಾಗೆ ಈ ರಾಗಿ ಸರಿ ಆ ಥರ ಎಲ್ಲ ಮಾಲ್ಟ್ಗಳು, ಗೋಧಿ ಮಾಲ್ಟು, ಜೋಳದ ಮಾಲ್ಟು, ರಾಗಿ ಸರಿ, ಈ ಥರ ಎಲ್ಲ ಒಂದೊಂದೇ ಸ್ಪೂನ್ ಕೊಡ್ತಾ ಕೊಡ್ತಾ ಸ್ಟಾರ್ಟ್ ಜಾಸ್ತಿ ಮಾಡ್ಕೊತಾ ಬನ್ನಿ. ಬೀಟ್ರೂಟಿನ ಜ್ಯೂಸ್ ಕುಡಿ, ಕ್ಯಾರೆಟ್ ಜ್ಯೂಸ್ ಕುಡಿ. ಈ ಪಂಪ್ಕಿನ್ ಇರುತ್ತಲ್ಲ, ಪಂಪ್ಕಿನ್ ಮ್ಯಾಶ್ ಮಾಡಿ ಬೇಯಿಸಿ ಕೊಡಿ ಪಂಪ್ಕಿನ್ನು. ಆಮೇಲೆ ಸೋರೆಕಾಯಿ, ಕ್ಯಾರೆಟ್, ಬೀಟ್ರೋಟು ಇದನ್ನೆಲ್ಲ ಬೇಯಿಸಿ ಮಕ್ಕಳಿಗೆ ಮ್ಯಾಶ್ ಮಾಡಿ ತಿನ್ನಿಸ್ಬೇಕು. ಆಮೇಲೆ ಮಕ್ಕಳಿಗೆ ಹೆಸರು ಕಾಳು ದೋಸೆ, ಓಟ್ಸಿಂದ ಏನಾದರೂ ಐಟಮ್ಸ್ ಮಾಡ್ಬೋದು. ಆಮೇಲೆ ಎಲ್ಲ ಕಾಳುಗಳದ್ದು ಸರಿ ಅಂತ ಮಾಡ್ತಾರಲ್ಲ, ಅದನ್ನು ಮಾಡ್ಬೋದು. ಈ ಅವಲಕ್ಕಿ ಅವಲಕ್ಕಿ ಹಾಲು, ಬೆಲ್ಲ, ತುಪ್ಪ ಇದನ್ನು ಹಾಕಿ ಮಾಡಿದ್ರೆ ಅದೊಂಥರ ಚೆನ್ನಾಗಿರುತ್ತೆ. ಆಮೇಲೆ ಈ ಹುರ್ಗಡ್ಲೆ, ಓಟ್ಸು, ಸ್ವಲ್ಪ ಬಾದಾಮಿ ಅದನ್ನೆಲ್ಲ ರೋಸ್ಟ್ ಮಾಡಿಕೊಂಡು ಅದನ್ನು ಪೌಡ್ರ್ ಮಾಡ್ಕೊಂಡು ಅದನ್ನು ಕೊಟ್ಟರೆ ಒಳ್ಳೆಯದು. ಚಿಕ್ಕ ಮಕ್ಕಳಿದ್ದಾಗ ಹುರ್ಗಡ್ಲೆ ಜಾಸ್ತಿ ಯೂಸ್ ಮಾಡಬೇಕು. ಹುರ್ಗಡ್ಲೆ ಅಂದರೆ ಕಡಲೆ, ಅದನ್ನು ಜಾಸ್ತಿ ಯೂಸ್ ಮಾಡಬೇಕು. ಈಗ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಕೊಡೋ ಬದಲು ನಾನು ಏನು ಹೇಳ್ತೀನಿ ಗೊತ್ತಾ, ಯಾವ ಮಕ್ಕಳಿಗೆ ಆಗಲಿ ಅಪ್ ಟು ಫೈವ್ ಇಯರ್ಸ್ ಮಕ್ಕಳಿಗೆ ನಾನು ಏನು ಸ್ನ್ಯಾಕ್ಸ್ ಕೂಡ ಕೇಳ್ತೀನಿ ಅಂದರೆ, ಇದು ಶೇಂಗಾ ಚಿಕ್ಕಿ ಮಾಡಿಕೊಡಿ, ಅದು ತುಂಬ ಹೆಲ್ತಿಗೆ ಒಳ್ಳೆಯದು, ಅದು ಮಾಡಿಕೊಡಿ. ಸ್ವೀಟ್ ಕಾರ್ನ್ ಇರುತ್ತಲ್ಲ, ಅದನ್ನು ಸ್ವೀಟ್ ಕಾರ್ನ್ ಮಾಡಿಕೊಡಿ. ಸೋಯಾ ಚಂಕ್ಸ್ ಆಗಲಿ, ಪನ್ನೀರ್ ಆಗಲಿ, ಈ ಥರ ಮಖನ್ ಆಗಲಿ, ಈ ಥರ ರೋಸ್ಟ್ ಮಾಡಿಕೊಡಿ. ಈ ಥರ ನೀವು ಕೊಡಿ. ಅದು ಬದಲು ಈ ಚಾಕ್ಲೇಟು, ಬಿಸ್ಕೆಟು ಅದನ್ನೆಲ್ಲ ಅವಾಯ್ಡ್ ಮಾಡಿ ಮಕ್ಕಳಿಗೆ. ಆಮೇಲೆ ಈ ಮಕ್ಕಳು ಆರು ತಿಂಗಳಾದಮೇಲೆ ಕೂತ್ಕೋತಾರೆ, ನೀನು ಅಬ್ಸರ್ವ್ ಮಾಡ್ತಿರ್ಬೋದು, ಡಬ್ಲ್ಯೂ ಶೇಪಲ್ಲಿ ಕೂರ್ತಾರೆ ಮಕ್ಕಳು. ಅದು ಫೋಟೋ ಹಾಕ್ತೀನಿ ನಾನು, ನನ್ನ ಮಗನೂ ಕೂರ್ತಾನೆ ಹಂಗೆ. ಆ ಥರ ಕೂತ್ರೆ ಮಾತ್ರ ಅದನ್ನು ಅದನ್ನು ಆದಷ್ಟು ಕಡಿಮೆ ಮಾಡಿಸ್ರಿ, ಅದನ್ನು ಕೂರಬೇಡ ಆ ಥರ ಹೇಳಿ. ಅದು ಅದು ತುಂಬ ಮೂಳು ಫ್ರ ಮೂಳೆ ಎಲ್ಲ ಫ್ರ್ಯಾಕ್ಚರ್ ಆಗುತ್ತೆ ಅಂತ ಅದು ಆ ಥರ ಕೂತ್ರೆ. ಡಬ್ಲ್ಯೂ ಶೇಪಲ್ಲಿ ಫೋಟೋ ಹಾಕ್ತೀನಿ ನೋಡಿ, ಈ ತೋರಿಸ್ತಾ ಇದೀನಿ ನೋಡಿ. ಈ ಥರ ಈ ಥರ ಕೂರಬಾರ್ದಂತೆ ಮಕ್ಕಳು. ಈ ಥರ ಕೂತ್ರೆ ಅದು ಮೂಳೆ ಇರುತ್ತಲ್ಲ, ಅದು ಮೂಳೆ ಬೆಳವಣಿಗೆ ಆಗೋಲ್ಲಂತೆ, ಹಾಗೆ ಫ್ರ್ಯಾಕ್ಚರ್ ಆಗುತ್ತಂತೆ, ಅದು ಬೋನ್ ಎಲ್ಲ ಶೇಪ್ಲೆಸ್ ಬೋನ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆ ಥರ ಮಕ್ಕಳು ಕೂರ್ತಿದ್ರೆ ಅದನ್ನು ಕಡಿಮೆ ಮಾಡಿ. ಮಕ್ಕಳನ್ನು ಜಾಸ್ತಿ ಔಟ್ಡೋರ್ ಗೇಮ್ಸಿಗೆ ಇದು ಮಾಡಿ ಔಟ್ಡೋರ್ ಗೇಮ್ಸ ಜಾಸ್ತಿ ಆಟ ಆಡಿಸ್ರಿ. ಮೊಬೈಲು, ಟಿ ವಿ ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ನಾನು ಹೇಳ್ತೀನಿ, ಆದರೂ ನನ್ನ ಮಗ ಬಿಡೋಲ್ಲ. ಅದು ಏನಾಗಿದೆ ಅಂದರೆ ಮೊಬೈಲ್ ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದೆ ಎಲ್ರಿಗೂ, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ಗೆಲ್ಲರಿಗೂ ಅದಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ನಾವು. ಆದಷ್ಟು ಮಕ್ಕಳಿಗೆ ಈ ಅನಿಮಲ್ಸ್ ತೋರಿಸ್ಕೊಂಡು ಹೊರಗಡೆ ಹೊರಗಡೆ ಎಲ್ಲ ತೋರಿಸ್ಕೊಂತ ಊಟ ಮಾಡಿಸ್ಬೇಕು. ಆ ಥರ ಮಾಡಿಸಿದ್ರೆ ಅವರಿಗೆ ನಾವು ಏನು ತಿಂತಿದ್ದೀವಿ ಅಂತ ಗೊತ್ತಾಗುತ್ತಂತೆ, ಟೇಸ್ಟು ಗೊತ್ತಾಗುತ್ತಂತೆ. ಇಲ್ಲ ಅಂದರೆ ನಾವು ಏನು ಈ ಮೊಬೈಲ್ ತೋರಿಸ್ಕೊಂತ ಈ ಟಿ ವಿ ಎಲ್ಲ ಹಾಕ್ಕೊಂತ ತಿನ್ಸಿದ್ರೆ ಆ ಮಕ್ಕಳು ಏನು ತಿಂತಿದ್ದೀವಿ ಅಂತಲೇ ಗೊತ್ತಾಗಲ್ಲ ಅಂತ ಅವರಿಗೆ. ಆ ಟೇಸ್ಟು ಅಷ್ಟೇ, ಅದು ಟೇಸ್ಟು ಗೊತ್ತಾಗಲ್ಲಂತೆ. ಆ ಥರ ಮಾಡೋಕೆ ಹೋಗ್ಬಾರ್ದು. ಆಮೇಲೆ ಅವರಾಗೆ ಊಟ ಮಾಡೋದನ್ನ ಕಲಿಸಿ. ನನ್ನ ಮಗಂಗೆ ಈಗಲೂ ಮಾಡಿಸ್ತೀನಿ, ಐದು ವರ್ಷ ಈಗಲೂ ಊಟ ಮಾಡಿಸ್ತೀನಿ. ಅದಕ್ಕೋಸ್ಕರ ನಾನು ಮಾಡೋ ಮಾಡಿದ ತಪ್ಪು ನೀವು ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಏನಿಲ್ಲ, ಒನ್ ಇಯರ್ ಆದಮೇಲೆ ಸ್ವಲ್ಪ ಚಪಾತಿ ರೊಟ್ಟಿ ಅದೆಲ್ಲ ಮಾಡ್ತಿರ್ತೀವಲ್ಲ, ಅದನ್ನೆಲ್ಲ ಚಿಕ್ಕ ಚಿಕ್ಕದು ಕೊಡ್ತಾ ಇರಿ ಅವರಿಗೆ. ಅವ್ರು ಅದನ್ನು ತಿಂತಾ ಇದ್ರೆ ಅದೇ ರೂಢಿ ಆಗುತ್ತೆ, ಅವ್ರು ಒಬ್ಬರೇ ಊಟ ಮಾಡೋಕ್ಕೆ ಅವರಿಗೆ ಗೊತ್ತಾಗುತ್ತೆ. ಅವಾಗ ಮಕ್ಕಳಿಗೂ ಅಷ್ಟೇ ಚೆನ್ನಾಗಿ ನೀರು ಕುಡಿಸಿ. ನೀರೇ ಕುಡಿಯಲ್ಲ ಮಕ್ಕಳಿಗೆ, ಆದಷ್ಟು ಒನ್ ಇಯರ್ವರೆಗೂ ಬಿಸಿನೀರೇ ಕುಡಿಸ್ರಿ ಮಕ್ಕಳಿಗೆ. ಆಮೇಲಿಂದ ನೀವು ತಣ್ಣೀರು ಯೂಸ್. ಈ ಮನೇಲಿ ಸಿಕ್ಸ್ ಮಂತ್ಸ್ ಮೇಲಿರೋ ಮಕ್ಕಳು, ಅಂಬೆಗಾಲಲ್ಲಿ ಹೋಗ್ತಿರೋ ಮಕ್ಕಳು ಇರ್ತಾರಲ್ಲ, ಆ ಟೈಮಲ್ಲೆಲ್ಲ ನಾವು ಈ ಶಾರ್ಪ್ ಐಟಮ್ಸ್ ಎಲ್ಲ ದೂರ ಇಟ್ಬಿಡಬೇಕು. ಪಿನ್ಸ್ ಆಗಲಿ, ಏರ್ ಪಿನ್ಸ್ ಆಗಲಿ, ಆ ಥರ ಏನಾದ್ರು ಇದ್ದರೆ ಅದನ್ನೆಲ್ಲ ದೂರ ಇಡಿ. ಕಾಯಿನಾಗಲಿ ಮಕ್ಳಿಗೆ ಸಿಗ್ಲಿಲ್ದಂಗೆ ನೋಡ್ಕೋಬೇಕು. ಹಾಗೆ ನಾವು ಮಕ್ಕಳನ್ನ ಆದಷ್ಟು ನಮ್ಮ ಜೊತೆಯಲ್ಲೇ ಮಲಗಿಸ್ಕೋಬೇಕು. Up to up to two to three ಇಯರ್ಸ್ವರೆಗೂನಾದರೂ ಅವ್ರ ಜೊತೆ ನಾವು ಮಲಗಬೇಕು. ಅವರಿಗೆ ನಮ್ಮ ಸ್ಪರ್ಶ ಬರಬೇಕಂತೆ, ನಮ್ಮ ಸ್ಪರ್ಶ ಅವರಿಗೆ ಗೊತ್ತಾಗಬೇಕಂತೆ. ಆವಾಗ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ನಿಮಗೆ ಎಷ್ಟೇ ಬೇಜಾರಾಗಿರಲಿ, ಎಷ್ಟೇ ನಿಮಗೆ ಟಯರ್ಡ್ ಆಗಿರಲಿ, ನಿಮಗೆ ಒಂದೇ ಒಂದು ಹಗ್ ಮಾಡಿ ನಿಮ್ಮ ಮಕ್ಕಳಿಗೆ. ಹಗ್ ಎಷ್ಟು ನಮಗೆ ಯೂಸ್ ಆಗುತ್ತೆ ಅಂದರೆ ನಮಗೆ ಹ್ಯಾಪಿ ಹಾರ್ಮೋನ್ಸ್ ಎಲ್ಲ ರಿಲೀಸ್ ಆಗುತ್ತಂತೆ. ನೀವು ಒಂದ್ಸಲ ಅಬ್ಸರ್ವ್ ಮಾಡಿ, ಗಟ್ಟಿಯಾಗಿ ಟೈಟ್ ಹಗ್ ಕೊಡಿ ನಿಮ್ಮ ಮಕ್ಕಳಿಗೆ, ಎಷ್ಟು ನಮಗೆ ಹಾಯ್ ಅನಿಸುತ್ತೆ ಗೊತ್ತಾ, ಹಿತ ಅನಿಸುತ್ತೆ. ಒಂಥರ ಎಷ್ಟೋ ಬೇಜಾರು, ಏನೋ ಒಂಥರ ಟೈರ್ಡ್ನೆಸ್ ಆಗಲಿ ಅಂತ ಬೇಜಾರಾಗ್ತಿರ್ತಾರಲ್ಲ, ಆ ಟೈಮಲ್ಲೆಲ್ಲ ಒಂದು ಹಗ್ ಕೊಟ್ಟು ನೋಡಿ ನಿಮ್ಮ ಮಕ್ಕಳಿಗೆ, ಎಷ್ಟು ಖುಷಿ ಆಗುತ್ತೆ. ಮಕ್ ಮಕ್ಕಳನ್ನ ಪಕ್ಕದಲ್ಲೇ ಮಲ್ಸ್ಕೊಳ್ಳಿ ಆದಷ್ಟೇ. ಅಟ್ಲೀಸ್ಟ್ ಎರಡು ವರ್ಷದ ತನಕನಾರ ಆಗಲಿ ಮಕ್ಕಳನ್ನ ಪಕ್ಕದಲ್ಲೇ ಮಲ್ಸ್ಕೋಬೇಕು. ಅವ್ರ ಜೊತೆ ಜಾಸ್ತಿ ನೀವು ಟೈಮ್ ಸ್ಪೆಂಡ್ ಮಾಡಬೇಕು. ಅವ್ರು ಕೇಳಿದ ಕ್ವಶನ್ಸ್ಗೆಲ್ಲ ನೀವು ಆನ್ಸರ್ ಮಾಡಬೇಕು. ಆಮೇಲೆ ಆ್ಯಕ್ಟಿವಿಟೀಸ್ ಎಲ್ಲ ಸ್ವಲ್ಪ ಹೊರಗಡೆ ಆ್ಯಕ್ಟಿವಿಟೀಸೇ ಜಾಸ್ತಿ ಇಟ್ಕೊಳ್ಳಿ ಮಕ್ಕಳ ಹತ್ರ. ಔಟ್ಡೋರ್ ಗೇಮೇ ಚೆನ್ನಾಗೆ. ಆ ಥರ ಎಲ್ಲ ಮಕ್ಕಳನ್ನ ನಾವು ಇದು ಮಾಡ್ಬೋದು. ಆಮೇಲೆ ನಾವು ಈಗ ಸ್ಕೂಲಿಗೆ ಹೋಗೋ ಮಕ್ಕಳೇನಾರ ಮನೆಯಲ್ಲಿದ್ದರೆ ಆಗಾಗ ನಾವು ಸ್ಕೂಲಿಗೆ ಹೋಗಿ ಅವ್ರದ್ದು ಆ್ಯಕ್ಟಿವಿಟೀಸ್ ಎಲ್ಲ ಹೇಗಿದೆ ಅಂತ ನಾವು ಟೀಚರ್ಸ್ ಹತ್ರ ಡಿಸ್ಕಸ್ ಮಾಡಬೇಕು. ಅವರು ಸ್ಕೂಲಲ್ಲಿ ಹೇಗೆ ಬಿಹೇವ್ ಮಾಡ್ತಾರೆ, ಹೇಗಿದ್ದಾರೆ ಅಂತೆಲ್ಲ. ಅದನ್ನು ತುಂಬ ಅವ್ರದ್ದು ಅವ್ರ ಬೆಳವಣಿಗೆಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ ನಾನು. ಆದಷ್ಟು ನಾವು ಅವ್ರ ಹತ್ರ ಕಾಂಟ್ಯಾಕ್ಟ್ ಇಟ್ಕೋಬೇಕು ಟೀಚರ್ಸ್ ಹತ್ರ. ಆಮೇಲೆ ಅವ್ರಿಗೆ ಸೆಲ್ಫ್ ಕಂಟ್ರೋಲು, ಸೆಲ್ಫ್ ಪ್ರೊಟೆಕ್ಟು ಬರೋ ಹಾಗೆ ನಾವು ಅವ್ರನ್ನ ತಯಾರು ಮಾಡಬೇಕು ಸೆಲ್ಫ್ ಪ್ರೊಟೆಕ್ಷನ್ ಮಾಡ್ಕೊಳಕ್ಕೆ. ಅವರಿಗೆ ಸ್ವಲ್ಪ ಧೈರ್ಯ ಬರೋ ಹಾಗೆ ನಾವು ಏನಾದರೂ ಹೇಳ್ಕೊಡ್ಬೇಕು. ಈ ಕರಾಟೆ ಆ ಥರದ್ದೆಲ್ಲ ಏನಾದರೂ ಹೇಳ್ಕೊಡ್ಬೇಕು. ಇಲ್ಲ ಅಟ್ಲೀಸ್ಟ್ ನಾವು ಸೆಲ್ಫ್ ಪ್ರೊಟೆಕ್ಟ್ ಮಾಡ್ಕೊಳಕ್ಕಾದರೂ ಹೇಗೆ ಏನು ಅಂತ ಅವ್ರಿಗೆಲ್ಲ ಗೈಡ್ಲೈನ್ಸ್ ಮಾಡಬೇಕು. ಅದರಲ್ಲಿ ಮನೇಲಿ ಹೆಣ್ಮಕ್ಳು ಇದ್ದರೆ ಅವರಿಗೆ ಅವ್ರ ಸೇಫ್ಟಿ ಹೇಗೆ ಸೇಫ್ಟಿಯಾಗಿರಬೇಕು, ಸೇಫಾಗಿರಬೇಕು ಅಂತ ಸ್ವಲ್ಪ ಗೈಡ್ ಮಾಡಬೇಕು. ಮನೇಲಿ ಅಷ್ಟೇ ಮಕ್ಕಳಿಗೆ ತೀರಾ ಸ್ಟ್ರಿಕ್ಟಾಗೂ ಇಡೋಕೆ ಹೋಗ್ಬಾರ್ದು, ಹಾಗೆ ಫುಲ್ ಫ್ರೀಡಮ್ ಆಗು ಬಿಡಬಾರ್ದು ಮಕ್ಕಳಿಗೆ. ಒಬ್ಬರು ಫ್ರೀಡಮ್ ಆಗಿಬಿಟ್ರೆ ಒಬ್ಬರು ಸ್ವಲ್ಪ ಸ್ಟ್ರಿಕ್ಟ್ ಆಗಿರಬೇಕು. ಯಾಕಂದರೆ ಫುಲ್ ಸ್ಟ್ರಿಕ್ಟ್ ಇದ್ದರೆ ಅವ್ರು ನಮ್ಮ ಹತ್ರ ಏನೂ ಶೇರ್ ಮಾಡ್ಕೊಳಲ್ಲ, ನಮ್ಮ ಹತ್ರ ಎಲ್ಲ ಹೈಡ್ ಮಾಡ್ತಾರೆ, ನಮ್ಮ ಹತ್ರ ಜಾಸ್ತಿ ಕ್ಲೋಸ್ ಆಗಲ್ಲ, ನಮ್ಮ ಹತ್ರ ಮಿಂಗಲ್ ಆಗಲ್ಲ. ಹಾಗೆ ಹೆಚ್ಚು ಕ್ಲೋಸ್ ಆಗಿದ್ರೂ ಕಷ್ಟ, ನಮ್ಮ ತಲೆ ಮೇಲೆ ಬಂದು ಕೂರ್ತಾರೆ, ನಾವು ಹೇಳಿದ್ದೆಲ್ಲ ಏನು ಕೇಳಲ್ಲ. ಅದಕ್ಕೆ ಒಬ್ಬರು ಅವ್ರಿಗೆ ಫ್ರೀ ಬಿಟ್ಟರೆ ಇನ್ನೊಬ್ಬರು ಅವ್ರನ್ನ ಕಂಟ್ರೋಲ್ ಮಾಡಬೇಕು. ಇದು ಮಾತ್ರ ತುಂಬ ಇಂಪಾರ್ಟೆಂಟು. ಆಮೇಲೆ ಮಕ್ಕಳಿಗೆ ನಾವು ಆದಷ್ಟು ಈ ಟಾಯ್ಸ್ಗಳಿಗೆ ದುಡ್ಡೆಲ್ಲ ಹಾಕಬಾರ್ದು ಜಾಸ್ತಿ. ನನ್ನ ಮಗಂಗೆ ಅದೆಷ್ಟು ಸಾವಿರ ದುಡ್ಡು ಹಾಕಿದ್ದೀವೋ ಗೊತ್ತಿಲ್ಲ, ಫಸ್ಟ್ ಮಗನಿಗೆ ಅಷ್ಟು ಟಾಯ್ಸ್ ಇದ್ದಾವೆ ಅವನ ಹತ್ರ. ಹಾಗೆ ನಾವು ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ಇರ್ತಾರಲ್ಲ, ಅವಾಗಿಂದನೇ ಅಷ್ಟೇ ಈ ದುಡ್ಡಿನ ಇಂಪಾರ್ಟೆನ್ಸ್ ಬಗ್ಗೆ ಹೇಳ್ಕೊಡ್ಬೇಕು. ಹಾಗೆ ಪೇ ದೊಡ್ಡವರಿಗೆಲ್ಲ ಗೌರವ ಕೊಡೋದು ಅದನ್ನೆಲ್ಲ ಹೇಳ್ಕೊಡ್ಬೇಕು. ನಾವು ಏನು ಹೇಳಿ ನೋಡಿ, ಫೈವ್ ಇಯರ್ಸ್ ತನಕ ನಾವು ಮಕ್ಳಿಗೆ ಏನು ಹೇಳ್ಕೊಡ್ತೀವೋ ಅದು ಲೈಫ್ ಲಾಂಗ್ ಅವ್ರಿಗೆ ಅದನ್ನೇ ಬರೋದಂತೆ, ಅದೇ ಅದೇ ಕಂಟಿನ್ಯೂ ಆಗುತ್ತಂತೆ. ಮಕ್ಕಳೆಲ್ಲ ಆಟ ಆಡಿರ್ತಾರಲ್ಲ, ಅವ್ರದ್ದು ಟಾಯ್ಸ್ ಎಲ್ಲ ಅವ್ರಿಗೆ ಕ್ಲೀನ್ ಮಾಡೋಕ್ಕೆ ಹೇಳಬೇಕು. ಆಟ ಆಡಿದ್ಮೇಲೆ ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಬೇಕು. ಈ ಥರ ನೀಟಾಗಿ ಇಡೋಕೆ ಹೇಳಬೇಕು. ಯಾಕಂದರೆ ಅದು ಮುಂದೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ದೊಡ್ಡವರಾದ್ಮೇಲೆ ಅವ್ರ ಕೆಲಸ ಅವರೇ ಮಾಡ್ಕೋತಾರೆ, ನೀಟಾಗಿರ್ತಾರೆ. ಅದಕ್ಕೋಸ್ಕರ ನಾವು ಚಿಕ್ಕವರಿದ್ದಾಗಿಂದಲೇ ಅವರಿಗೆ ಇದನ್ನೆಲ್ಲ ಹೇಳ್ಕೊಡ್ಬೇಕು. ಟಾಟಾ ಮಾಡೋಣ, ಟಾಟಾ ಟಾಟಾ ಬಾಯ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಮಾಡಿ, ಮತ್ತೆ ಬಾಯ್ ಮಾಡೋಗೋಣ. ಟಾಟಾ.